ಓ ವಾಟ್ಸಪ್ ಗಾಯ್ಸ್, ಹಾಯ್ ನಮಸ್ಕಾರ, ಹೇಗಿದ್ದೀರಾ? ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಒಂದು game ಆಡ್ತಾ ಇದ್ದೀವಿ. ಯಾವುದಪ್ಪ ಅಂದರೆ ಗೇಮು ಬನ್ನಿ, ಹಾಗಾದ್ರೆ ನಮ್ಮ ಸ್ಟೋರ್ ಮೇಲೆ ಇದೆ ಆ ಹೆಸರು, ಯಾವ ಹೆಸರು, ಗೇಮಿನ ಹೆಸರು ಬನ್ನಿ ಕ್ಲೋತಿಂಗ್ ಸ್ಟೋರ್. ಈ ಗೇಮು ನಾವು ಏನಪ್ಪ ಅಂದರೆ ಈ ಗೇಮ್ದಲ್ಲಿ ಏನೇನು ಮಾಡ್ತೀವಿ ಏನಿಲ್ಲ ಅಂತೇಳಿ ನಿಮಗೆ ಕ್ಲಿಯರ್ ಆಗಿ ಹೇಳಬೇಕಂದ್ರೆ ಕ್ಲೋಸ್ ಇದೆ, ಇವಾಗ ಓಪನ್ ಮಾಡ್ಬೋದು. ಇಲ್ಲಿಂದ ಓಪನ್ ಮಾಡಿದರೆ ನೋಡಿ ಕಸ್ಟಮರು ಬರ್ತಾರೆ. ಇಲ್ಲಿ ಬಂದು ಹೋತ್ ನೋಡ್ರಿ customer. Wow, okay, customer close ಇದೆ. ಇವಾಗ ಯಾರು ಕಸ್ಟಮರು ನಮ್ಮ ಅಂಗಡಿ ಮುಂದೆ ಬರೋದಿಲ್ಲ. ಯಾಕಂದರೆ ನಮಗೆ ಅಂಗಿ ಇಲ್ಲ, ಅಂದರೆ ಅಂಗಿನ ನಾವು ತರಿಸ್ಬೇಕು, ಬೂಟ್ನ ತರಿಸ್ಬೇಕು, ಬೂಟು ಲೈಸೆನ್ಸ್ ಇಲ್ಲ. ಓಕೆ, ಲೈಸೆನ್ಸ್ ತೊಗೊಂಬರ್ಬೇಕು. ಅದು ಆದಮೇಲೆ ಮತ್ತೆ ಬೇರೆ ಬೇರೆ ಒಂದು ಸ್ಟೈಲಿಶ್ ಮತ್ತು ಅರ್ಬಿನ ಪ್ಯಾಂಟ್ನ ಅಲ್ಲಿ ಮತ್ತು ಇಲ್ಲಿ ನೋಡಿ ಬ್ಯಾಗ್ ಇದೆ. ಓಕೆ, ಈ ಬ್ಯಾಗ್ನ ನೋಡಿ, ಬ್ಯಾಗ್ ಇದೆಯಲ್ಲ, ಬ್ಯಾಗ್ ರೇಟ್ ನಾವು ಹೇಗೆ ಸೆಟ್ ಮಾಡಬೇಕು ಅಂದರೆ ಇಲ್ಲೇ ಸೆಟ್ ಪ್ರೈಸ್ ಇದೆಯಲ್ಲ, ಸೆಟ್ ಪ್ರೈಸ್ ಮಾಡಬೇಕು. ನೋಡಿ ಇವಾಗ ನಾವು ಇದನ್ನು ಕ್ಲಿಕ್ ಮಾಡಿಬಿಟ್ರೆ ಇಲ್ಲೇ ನೋಡಿ ಐವತ್ತೆಂಟು ಇಟ್ಟರೆ ಐವತ್ತೆಂಟು ನಾವು ಈ ಪ್ರೈಸ್ನ ಕ್ಲಿಕ್ ಮಾಡಿಬಿಟ್ರೆ ಇದೇ ಇರುತ್ತೆ. ಆದರೆ ಏನಾಗುತ್ತೆ ಅಂದರೆ ಕಸ್ಟಮರ್ಗೆ ಗೊತ್ತಿರುತ್ತೆ ಈ ಪ್ರೈಸ್ ಇಷ್ಟೇ ಇರುತ್ತೆ ಅಂತೇಳಿ, ಅದಕ್ಕೆ ಅವರು ಖರೀದಿ ಮಾಡೋಕ್ಕೆ ಹೋಗಲ್ಲ, ಸುಮ್ಮನೆ ಮತ್ತೆ ತಿರುಗಿ. ಅದಕ್ಕೆ ನಾವು ಏನು ಮಾಡಬೇಕು, ಮಾರ್ಕೆಟ್ ಪ್ರೈಸ್ನಲ್ಲಿ ನಾವು ಈ ಒಂದು ರೇಟ್ನ ಫಿಕ್ಸ್ ಮಾಡಿಬಿಟ್ರೆ ಯಾವುದು ಕೂಡ ಚಿಂತೆನೇ ಇರೋದಿಲ್ಲ. ನೋಡಿ ಆರು ರೂಪಾಯಿ ನಮಗೆ ಪ್ಲಸ್ ಆಗುತ್ತೆ. ಓಕೆ, ಲಾಭ ಅಂತ ಲಾಭ ಅಂತ ಹೇಳ್ಬೋದು ನಾವು. ಓಕೆ, ಇದನ್ನು ನಾವು ಕ್ಲಿಕ್ ಮಾಡಿಬಿಟ್ರೆ ಇದು ಸೆಟ್ ಆಗ್ಬಿಡುತ್ತೆ. ಓಕೆ ಓಕೆ ಅಂತ ಸೆಟ್ ಮಾಡಿಬಿಟ್ರೆ ಓಕೆ, ಪ್ರತಿಯೊಂದು ಐಟಮ್ಗೆ ಮತ್ತು ಪ್ರತಿಯೊಂದು ಪ್ರಾಡಕ್ಟ್ಗೆ ಏನಿದೆ ಒಂದೊಂದು ರೇಟನ್ನು ಇರುತ್ತೆ. ಓಕೆ, ಆ ರೇಟ್ನ ನಾವು ಮೇಂಟೈನ್ ಮಾಡಬೇಕು. ಓಕೆ, ಮಾರ್ಕೆಟ್ ಪ್ರೈಸ್ ಅಂತ ಇದೆ ನೋಡಿ, ಒಂದು ರೂಪಾಯಿ ಎರಡು ರೂಪಾಯಿ ಹೆಚ್ಚಾದರೆ ನಡೀತೈತಿ, ಕಮ್ಮಿ ಹೆಚ್ಚಾದರೆ ನಡೀತೈತಿ. ಆದರೆ ಫುಲ್ ನಾವು ರೇಟ್ ಹೆಚ್ಚಿನೂ ಇಡಬಾರ್ದು, ಫುಲ್ ರೇಟ್ ಕಡಿಮೆ ಇಡಬಾರ್ದು. ಕಡಿಮೆ ಅಂದರೆ ಕಡಿಮೆನೂ ಫುಲ್ ಲುಕ್ಸಾನ್ ಮಾಡಿ ಮತ್ತೆ ಅಂಗಡಿ ಮುಚ್ಚಿ ಹೋಗ್ಬಾರ್ದು, ಹಂಗತಿ ಇರೋಲ್ಲ. ಲಾಭ ಅಂದರೆ ಲಾಭನೇ. ಓಕೆ, ಲಾಭ ಲಾಭ ಸಲುವಾಗಿ ಮಾಡ್ತಿರ್ತೀವಲ್ಲ, ಲಾಭ ಆಗ್ತಿರ್ಬೇಕು. ಓಕೆ, ನೆಕ್ಸ್ಟ್ ನಾವು ಏನಪ್ಪ ಅಂದರೆ ಹೇಳ್ಬೇಕಾದ್ರೆ ಇಲ್ಲೆಲ್ಲ ನಾವು ಇಲ್ಲಿಗ ಇವೆಲ್ಲ ಓಕೆ ಇವು ಕೌಂಟರ್ ಎದಕ್ಕೆ ನಾವು ತೊಗೊಂಡೀವಿ ಅಂದರೆ ಎಲ್ಲ ಸಾವಿರ ರೂಪಾಯಿ, ಇವೆಲ್ಲ ಒಂದು ಸಾವಿರ ಒಂದು ಸಾವಿರ ಒಂದು ಸಾವಿರ ಒಂದು ಸಾವಿರ ಒಂದು ಸಾವಿರ ಒಂದು ಐದು ಸಾವಿರ ರೂಪಾಯ್ದು, ಒಂದು ಹತ್ತು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ, ಮೂವತ್ತು ಸಾವಿರ ರೂಪಾಯ್ದು ಎಲ್ಲವೂ ನಾವು ಖರೀದಿ ಮಾಡಿದ್ವಿ. ಇವು ಶೂಸ್ ಇಡೋದು. ಓಕೆ, ಬೂಟ್ ಅಂತ ಇರುತ್ತಲ್ಲ, ಬೂಟು ನಾವು ಇಲ್ಲೇ ಇಡ್ತೀವಿ. ಅದು ಅದು ಆದಮೇಲೆ ಇಲ್ಲಿ ನೋಡಿ ಇವೆಲ್ಲ ಸ್ಪ್ರಿಂಗ್ ನಾವು ಎಲ್ಲಿ ತೊಗೊಂಡಿವಿ ಅಂದರೆ ತೋರಿಸ್ತೀನಿ. ಮುಂದೆ ಒಂದು ಕಂಪ್ಯೂಟರ್ ಇದೆ, ಆ ಕಂಪ್ಯೂಟರಿಂದ ನಾವು ಆರ್ಡ್ರ್ ಮಾಡಿರ್ತೀವಿ. ಓಕೆ, ಇದು ನೋಡಿ ರಿಂಗ್ ಇದೆ, ರಿಂಗ್ ಇದು ಇದು ನೋಡಿ ಮೂಲ್ ಅಂತ ಹೇಳ್ಬೋದು. ಓಕೆ, ಈ ಥರ ನಾವು ಆರ್ಡರ್ ಮಾಡಿ ಎಲ್ಲ ತರಿಸಿದ್ದೀವಿ. ಈ game ನಾವು ಇವಾಗ ಇದರಲ್ಲಿ ನಮಗೆ ಹದಿಮೂರು ಸಾವಿರದ ಏಳ್ನೂರ ಅರವತ್ತಾರು ಬ್ಯಾಲೆನ್ಸ್ ಇದೆ. ಓಕೆ, ಮೂವತ್ತೇಳು ಲೆವೆಲು. ಓಕೆ, ಮುಂದೆ ನಿಮಗೆ ಏನು ತೋರಿಸ್ಬೇಕಂದ್ರೆ ನಾನು ಇದು ಏನಿದೆ ಕೌಂಟರ್ ರೀ, ಈಗ ಇಲ್ಲೇ ಕ್ಲೋಸ್ ಅಂತ ಇದೆ, ಓಪನ್ ಓಪನ್ ಇದೆ, ಇದು ಒಳಗಡೆ ಅಂತ ಓಪನ್ ಇದೆ. ನಾವು ಏನೋ ಹೊರಗೆ ಓಪನ್ ಮಾಡಿಬಿಟ್ರಪ್ಪ ಅಂದ್ರೆ ಕಸ್ಟಮರ್ ಬಂದುಬಿಡ್ತಾರೆ. ಅದೇನಂತೆ ಅವರು ಅಡ್ಡಾಡಿ ಕೇಸ್ ಅವ್ರಿಗೆ ಏನು ಬೇಕು ಸಾಮಾನು ತೊಗೊಂಬಂದು ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಬಂದು ಕೇಸ್ ಬಿಲ್ ಮಾಡಿಸಿ ರೊಕ್ಕನ ಕೊಡ್ತಾರೆ, ಮತ್ತು ನಾವು ಚೇಂಜ್ ಕೊಡಬೇಕು, ಅದನ್ನು ಕೂಡ ತೋರಿಸ್ತೀನಿ. ಓಕೆ, ಇದು ಆದಮೇಲೆ ಇಲ್ಲಿ ಇದೆ ನೋಡಿ, ಇಲ್ಲಿ ನಾವು ನೋಡಿ ಪ್ರತಿಯೊಂದು ಪ್ರಾಡಕ್ಟಿಗೆ ರೇಟ್ ಇಲ್ಲೇ ಉಂಟು ಮಾರಾಯ. ಓಕೆ, ಇದು ಮೇಲೆ ಬಂದ ಮೇಲೆ ನಮ್ಮ ಉಂಟು ಏನು ಅಂದರೆ ನಮ್ಮ ಪ್ರೈಸು ನಮಗೆ ನಾವು ಇಡ್ಬೋದು, ಜಾಸ್ತಿ ಇರ್ಬೋದು, ಕಮ್ಮಿ ಇರ್ಬೋದು, ಲುಕ್ಸಾನ ಮಾಡ್ಕೊಂಡು ಕೊಡ್ಬೋದು, ಲಾಭ ಮಾಡ್ಕೊಂಡು ಕೊಡ್ಬೋದು. ಜಾಸ್ತಿ ಇಟ್ಟರೆ ಒಬ್ಬೊಬ್ರು ಗೊತ್ತಿರುತ್ತೆ, ಒಬ್ಬೊಬ್ರು ಗೊತ್ತಿರೋದಿಲ್ಲ. ಆದರೆ ಅಷ್ಟು ಇಡೋದು ಅವಶ್ಯಕತೆ ಇಲ್ಲ, ಯಾಕಂದರೆ ಮಾರ್ಕೆಟ್ ಪ್ರೈಸ್ನ ಇಟ್ಬಿಟ್ರೆ ಯಾವುದು ಚೇಂಜ್ ಇಲ್ಲ. ಓಕೆ, ಇದು ಮಾತ್ರ ಕರೆಕ್ಟ್ ನಾವು ಮೇಂಟೈನ್ ಮಾಡಬೇಕು, ಇಲ್ಲಾಂದರೆ ಗಿರಾಕಿ ಕ ಕೆಟ್ಟ ಹೋಗ್ತಾವು, ಹೆಸರು ಕೆಡ್ಸ್ಕೊಬೋದು. ಓಕೆ, ಇಲ್ಲಿ ನೋಡಿ ನಾವು ಸೆಲ್ಫ್ ಏನಂತೀವಿ, ಸೆಲ್ಫ್ ಇದು ಇದನ್ನು ನಾವು ಖರೀದಿ ಮಾಡಿಟ್ರೆ ನಾಲ್ಕುನೂರು ಇದೆ, ಇದನ್ನು ನಾವು ಕಲೆಕ್ಟ್ ಮಾಡಿಬಿಟ್ರೆ ನಮಗೆ ಸೆಲ್ಫ್ ಬಂದ್ಬಿಡುತ್ತೆ. ಓಕೆ, ಇದು ಆದಮೇಲೆ ಮತ್ತೆ ನಮಗೆ ಬೇಕಾಗಿದ್ದು ಏನಪ್ಪ ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಇದೆ ನೋಡಿ. ಇದನ್ನು ಸೆಲ್ಫ್ ಟೆನ್ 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 ಮತ್ತು ಮೂರು ಅಂದರೆ ಮೂರು ಥರ ಒಂದು ಸಾಮಾನು ನಾವು ಇಡ್ಬೋದು, ಮೂರು ಥರ ಒಂದು ಪ್ರಾಡಕ್ಟ್ನ ನಾವು ಇಡ್ಬೋದು. ಇದರಲ್ಲಿ ಹಂಗಿಲ್ಲ, ಒಂದೇ ಟೈಪ್ ಪ್ರಾಡಕ್ಟು ನಾವು ಇಡಬೇಕು. ಓಕೆ, ಇದು ಆದಮೇಲೆ ಇದನ್ನು ಕೂಡ ನಾವು ಆರ್ಡರ್ ಮಾಡ್ಬೋದು. ಓಕೆ, ಮತ್ತು ಕೆಳಗಡೆ ಹೋದರೆ ನೋಡಿ ಸೆಲ್ಫ್ ಬ್ಯಾಗ್ ಅಂತೆ, ಬರೇ ಬ್ಯಾಗ್ ಅಷ್ಟೇ ಇಲ್ಲಿ ಇಡೋದು. ಓಕೆ, ಇಲ್ಲೇ ಶೂಸ್ ಅಂತ ಇದೆ ನೋಡಿ, ಇಲ್ಲೇ ಶೂಸ್ ಎರಡು ಸಾವಿರ ರೂಪಾಯಿ ಏನಿದೆ ಇದು ಶೂಸ್ ತ್ರೀ ಪ್ಲ ತ್ರೀ ಮತ್ತು ಮೂರು ಮೂರು ಇದೆಯಲ್ಲ, ಅದು ನಾವು ಅಲ್ಲಿ ಬ್ಯಾಗ್ ಅಷ್ಟೇ ಇಡೋದು. ಓಕೆ, ಇದನ್ನು ನಾವು ಖರೀದಿ ಮಾಡ್ಬೋದು. ಓಕೆ, ಇದೀಗ ಪ್ಲಸ್ ಮಾಡ್ತಾ ಇದೀವಿ ನೋಡಿ, ಒಂದು ಇದಲ್ಲೇ ತೋರಿಸ್ಬಿಟ್ರೆ ನಮಗೆ ತೋರಿಸ್ಬಿಡತ್ತೆ. ಓಕೆ, ಸೆಲ್ಫ್ ಇದೆ. ಓಕೆ, ಇದನ್ನು ನಾವು ಬಾಯಿ ಮಾಡ್ಕೋಬೋದು. ಅದು ಆದಮೇಲೆ ಗ್ರೋತ್ ಅಂತ ಇರತ್ತೆ ನೋಡ್ರಿ, ಇಲ್ಲಿರುತ್ತೆ. ಓಕೆ, ಇಲ್ಲಿ ನೋಡಿ ಇದು ಲೈಸೆನ್ಸ್. ಓಕೆ, ಇದೆಲ್ಲ ನಾವು ಕ ಪರ್ಚೇಸ್ ಮಾಡಿದ್ದೀವಿ ಇವಾಗ, ಓಲ್ಡ್ ಓಲ್ಡ್ ಅಂತೇಳಿ ಪರ್ಚೇಸ್ ಮಾಡಿದ್ದೀವಿ. ಇದು ನೋಡಿ ಇಲ್ಲಿದೆ ನೋಡಿ ಪರ್ಚೇಸ್ ನಾವು ಇಲ್ಲಿ ಮಾಡ್ಬೋದು. ಹೆಂಗೆ ಮಾಡ್ಬೋದು ಅಂದರೆ ಇದ್ರ ಮ್ಯಾಲೆ ಕ್ಲಿಕ್ ಮಾಡಿಬಿಟ್ರೆ ಒಂಬತ್ತು ಸಾವಿರ ರೂಪಾಯಿ ಪರ್ಚೇಸ್ ಆಯಿತು. ಏನು ಪರ್ಚೇಸ್ ಮಾಡಿದ್ವಿ ಅಂದರೆ ಲೈಸೆನ್ಸು, ಏನೇನು ಬಂದವು ಪ್ರಾಡಕ್ಟ್ ಅಂತ ನಾವು ಇಲ್ಲಿ ನೋಡ್ಬೋದು. ನೋಡೋಣ ನೋಡೋಣ ನೋಡೋಣ. ಓಕೆ, ನಮಗೆ ಬಂದಿರೋಂಥ ಒಂದು ಪ್ರಾಡಕ್ಟ್ ಏನಪ್ಪ ಅಂದರೆ ಇಲ್ಲಿ ನೋಡಿ, ಇದು ಒಂದು ಗ್ಲಾಸು ಮತ್ತು ಒಂದು ಬ್ಯಾಗು ಮತ್ತು ಒಂದು ಅಂಗಿದು ಡೋರ್ ಅಂದ್ರೆ ಏನೋ ಒಂದು ಅಡುಗೆ ಮಾಡುವಾಗ ಏನಾದ್ರು ಹಾಕೋದು ಒಂದು ಅಂಗಿ ಇರ್ಬೋದು ಇದು. ಓಕೆ, ಈ ಥರ ಒಂದು ಪ್ರಾಡಕ್ಟ್ ನಮಗೆ ಇವಾಗ ಲೈಸೆನ್ಸ್ ಸಿಕ್ಕಿದೆ. ಓಕೆ, ಇದನ್ನು ನಾವು ನೋಡಿದೀವಲ್ಲ. ನೆಕ್ಸ್ಟ್ ನಾವು ಏನು ನೋಡ್ಬೇಕಂದ್ರೆ ಲೈಸೆನ್ಸ್ ಮತ್ತೆ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಲೈಸೆನ್ಸ್ ಇಲ್ಲೇ ಉಂಟು ಮಾರಾಯ. ಓಕೆ, ಇದು ನಾವು ಆಮೇಲೆ ನೋಡೋಂತ, ಇದಕ್ಕಾದ್ರೆ ಮತ್ತೆ ರೊಕ್ಕನೂ ಇರೋದಿಲ್ಲ, ಐಟಮ್ನ ತರಿಸಿ ಸಹ ಲಾಭ ಮಾಡ್ಕೊಂಡು ಇದೇನಂತ ಲೈಸೆನ್ಸ್ ನಾವು ತೊಗೊಳೋಣ. ಓಕೆ, ಇದು ಆದಮೇಲೆ ಗ್ರೋತ್ ಅಂತ ಇದೆ ನೋಡಿ. ಗ್ರೋತ್ ಅಂದರೆ ಏನಪ್ಪ, ಗ್ರೋತ್ ಅಂದರೆ ಇಲ್ಲಿ ಪರ್ಚೇಸ್ ಮಾಡಿಬಿಟ್ರೆ ಗೊತ್ತಾಗತ್ತೆ ಏನು. ಹಾಂ ನೋಡಿ, ಜಾಗ ಸಿಕ್ತಿಲ್ಲ, ಆಗಲೇ ಇಷ್ಟ ಇಷ್ಟು ಜಾಗ ಇತ್ತು, ಇವಾಗೇನಿದೆ ಈ ಮತ್ತೆ ಇಷ್ಟು ಜಾಗ ಸಿಕ್ತು. ಮತ್ತೆ ನಮ್ಮ ಅಂಗಡಿನ ನಾವು ದೊಡ್ಡ ದೊಡ್ಡದಾಗಿ ಮಾಡ್ಬೋದು, ಮತ್ತೆ ಪ್ರಾಡಕ್ಟ್ನ ಜಾಸ್ತಿ ಮಾಲ್ ತರಿಸಿ ಮತ್ತೆ ಜಾಸ್ತಿ ನಾವು ಒಟ್ಬೋದು. ಓಕೆ, ಇದು ಆದಮೇಲೆ ಸರ್ವಿಸ್ ಸರ್ವಿಸ್ ಇದೆ, ಆದರೆ ಪರ್ಸೆಂಟೇಜ್ ನಲವತ್ತೊಂದು ಇದೆ. ಸರ್ವಿಸ್ ಏನಪ್ಪ ಅಂದರೆ ಸ್ಪೀಡ್ ಸರ್ವಿಸು ಮತ್ತು ಕಳ್ಸೋಕ್ಕೆ ಇಟ್ಕೊಳೋದು. ಓಕೆ, ಅಷ್ಟು ಟೈಮಿಂಗ್ ಇರುತ್ತೆ, ಅಷ್ಟು ಟೈಮಿಂಗ್ ಮಟ್ಟ ಇರುತ್ತೆ, ಆಮೇಲೆ ಹೋಗ್ಬಿಡ್ತಾನೆ, ಉಪಯೋಗ ಇಲ್ಲ. ಓಕೆ, ಇದು ನಮಗೆ ಬೆಟರ್ ಅಂದರೆ ಇದೆ. <laughs> ಓಕೆ, ಇವಾಗ ಏನಿದೆ ನಾವು ತರಿಸ್ಬೇಕಾಗಿದ್ದ ಐಟಮ್ ಏನೇನಪ್ಪ, ಇವಾಗ ನಾವು ಕೊಂಡ್ರೆ ಆರ್ಡರ್ ಮಾಡಿದ್ದಿಲ್ಲ, ಇದನ್ನು ನಾವು ತರಿಸ್ಬಿಡೋಣ. ಎಷ್ಟು ಖರ್ಚಾಯಿತು, ಹಾ ಮೈ ಗಾಡ್, ಆಮೇಲೆ ಗೊತ್ತಾಗತ್ತೆ ಟ್ಯಾಕ್ಸ್ ಗೀಸ್ ಎಲ್ಲ ಕಟ್ಟಾಗಿ ಎಷ್ಟು ಖರ್ಚು ಮಾಡಿದ್ದೀನಿ ಮತ್ತು ಎಷ್ಟು ಸ್ಟ್ರಾಕ್ ಟ್ಯಾಕ್ಸ್ ಬಂದೈತೆ ಅನ್ನೋದು ಆಮೇಲೆ ಗೊತ್ತಾಗತ್ತೆ. ಇದು ಆದಮೇಲೆ ಇವಾಗ ನಮ್ಮ ಪ್ರಾಡಕ್ಟು ಹೊರಗಡೆ ಬಂದು ಬೀಳೋಂಗು ಬೀಳತ್ತೆ. ಇಲ್ಲಿ ನೋಡಿ, ನೆಕ್ಸ್ಟ್ ನಾವು ನಿಮಗೆ ಬೇಕಂದರೆ ಇಲ್ಲಿ ನೋಡಿ ಪ್ರಾಡಕ್ಟ್ ಡೆಲಿವರಿ ಅಂತ ಇದೆ ನೋಡಿ, ನೆಕ್ಸ್ಟ್ ಡೆಲಿವರಿ ಅಂತ ಇದೆ ನೋಡಿ. ಮೂವತ್ತೆಂಟು, ಮೂವತ್ತೇಳು, ಮೂವತ್ತಾರು, ಮೂವತ್ತೈದು, ಮೂವತ್ತ್ನಾಲ್ಕು ಆಗ್ತಾ ಇದೆಯಲ್ಲ, ಇದೇ ಇದು ಬರೋ ಮಟ್ಟ ನಾವು ವೇಟಿಂಗ್ ಮಾಡಲೇಬೇಕು. ಅದು ಆಗೋರ್ ಮತ್ತೆ ನಾವು ಏನು ಇವಾಗ ಮಾಡಬೇಕಂದ್ರೆ ನಮಗೆ ಬೇಕಾಗಿರೋದು ಒಂದು ಪ್ರಾಡಕ್ಟನ್ನ ನಾವು ಆರ್ಡರ್ ಮಾಡೋಣ. ಓಕೆ, ಅದು ಬರ್ತಾ ಇರತ್ತೆ. ಅದು ಬಂದ ಮೇಲೆ ಏನೈತೆ, ಅಲ್ಲಿಂದ ನಾವು ಎತ್ತಿ ಕ್ಯಾಸ ಒಳಗೆ ತಂದು ಕ್ಯಾಸ ಕೌಂಟ್ರನ್ನ ಹಚ್ಚೋಣಂತೆ, ಸೆಲ್ಫ್ನ ಹಚ್ಚೋಣಂತೆ. ಓಕೆ, ಇದು ಆದಮೇಲೆ ನಾವು ಇಲ್ಲೇ ಪ್ರತಿಯೊಂದು ಪ್ರಾಡಕ್ಟ್ನ ನಾವು ಆರ್ಡರ್ ಮಾಡ್ಬೇಕು. ಇವಾಗ ಒಂದು ಎರಡು ಎಷ್ಟಿದಾವೆ ರೊಕ್ಕ, ಒಂಬತ್ತು ಸಾವಿರದ ನಾಲ್ಕುನೂರ ಅರವತ್ತಾರು ಇದೆ. ಎಲ್ಲನೂ ಖರ್ಚು ಮಾಡ್ಬಿಡ್ತೀನಿ. ಹಾಂ, ಕಸ್ಟಮರ್ಗೆ ಚಿಲ್ಲರ್ ನಾವು ಕೊಡೋದಕ್ಕೆ ಒಂದು ಎರಡುನೂರು ರೂಪಾಯಿ ಮಾತ್ರ ಇಟ್ಕೋಬೇಕು. ಅದಕ್ಕೆ ಗಲ್ಲದಲ್ಲಿ ಚಿಲ್ಲರ್ಲಿಂದ ಹೆಂಗೆ ಚಿಲ್ಲರ್ ಕೊಡಬೇಕಾಗತ್ತೆ, ಅದೇ ಮೇಂಟೈನ್ ಮಾಡಬೇಕಲ್ಲ, ಅದು ಮೇನು. ಓಕೆ, ಅದು ಇಲ್ಲಾಂದರೆ ಆ ಥರ ಆಗ್ಬಿಡುತ್ತೆ. ಅದನ್ನು ನಾವು ಮೇಂಟೈನ್ ಮಾಡೋಣ. ಇದು ಮತ್ತೆ ಕ್ಲಿಕ್ ಮಾಡಿ, ಇದು ಪ್ಯಾಂಟು, ಇದು ಬನೇನು, ಮತ್ತು ಇದು ಒಂದು ಫುಲ್ ಸೆಲ್ಟ್. ಓಕೆ, ಇದು pant colour white white colour. Okay, ಇದು ಡಿಸೈನ್ ಡಿಸೈನ್, ಇದು ಮತ್ತೆ ಬನೇನ್, ಇದು ಡಿಸೈನ್ ಡಿಸೈನ್ ಅಂಗಿ, ಇದು ಡಿಸೈನ್ ಡಿಸೈನ್ ಅಂಗಿ, ಮತ್ತೆ ಇದು ಚಿಕ್ಕ ಚಿಕ್ಕ ಹಾಫ್ ಶರ್ಟ್, ಮತ್ತು ಇದು ಚಿಕ್ಕ ಚಿಕ್ಕ ಬ್ಲ್ಯಾಕ್ ಶರ್ಟ್. ಓಕೆ, ಇದು ಬ್ಯಾಗು, ಮತ್ತು ಇದು ಅಂಗಿ ಬ್ಲ್ಯಾಕ್ ಅಂಡ್ ಮ್ಯಾರೇಜ್. ಓಕೆ, ಮ್ಯಾರೇಜಿಗೆ ಹಾಕೊಂಡು ಹೋಗೋದು ಪ್ಯಾಂಟು, ಮತ್ತು ಒಂದು ಶರ್ಟು, ಮತ್ತು ಒಂದು ನೀಲಿ ಶರ್ಟು, ಮತ್ತು ಒಂದು amazing jacket and blazer and ladies shirt. Okay, ladies ಅಂಗಿ ಏನಂತಾರೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಓಕೆ, ಇದು ಬ್ಯಾಗು, ಮತ್ತು ಇದು ಒಂದು ಎಷ್ಟಾಯ್ತು ಇವಾಗ ಅಮೌಂಟ್ ನೋಡಬೇಕಲ್ಲ, ಅಮೌಂಟ್ ಏಳು ಸಾವಿರ ಆಗಿದೆ. ಇನ್ನು ಸ್ವಲ್ಪ ನಾವು ಆರ್ಡರ್ ಮಾಡ್ಬೋದು. ಓಕೆ, ಹತ್ತು ಸಾವಿರ ಆಯಿತು. ಯಪ್ಪ, ಈ ಪ್ಯಾಂಟಿಗೆ ಎರಡು ಸಾವಿರ ರೂಪಾಯಿ ಐತಿ. ಮೊದಲು ಕ್ಯಾನ್ಸಲ್ ಮಾಡಿಬಿಡ್ತೀನಿ. ಎಲ್ಲೋ ತೊಮಾರೆ ಅದು. ಓಕೆ, ಕಲರ್ ಬರ್ತಾ ಇಲ್ಲ, ಇದಾಗ ಯಾವ್ದಾರು ಕ್ಯಾನ್ಸಲ್ ಮಾಡೋಣ. ಓಕೆ, ಈಗ ಸದ್ಯ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಂತೇಳಿ ಮಾಡ್ತಾ ಇಲ್ಲ. ಫಸ್ಟಿಂದ ನಾನು ಮತ್ತೆ ಆರ್ಡರ್ ಹಾಕಬೇಕಾಗತ್ತೆ, ಬೇಡ. ಇನ್ನೊಂದು. ಓಕೆ, ನಾಲ್ಕು ಸಾವಿರ ನಾಲ್ಕು ಸಾವಿರಕ್ಕೆ ಬಂತು. ಇನ್ನೊಂದು ಮಾಡಿಬಿಟ್ರೆ ಕ್ಲಿಯರ್ ಆಗ್ಬಿಟ್ರೆ ಎಂಟು ಸಾವಿರ ರೂಪಾಯ್ದು ಮಾಲ್ ನಾವು ಆರ್ಡರ್ ಮಾಡ್ಬೋದು. ಓಕೆ ಓಕೆ ಇನ್ನೊಂದು ಯಾವ್ದು ಆರ್ಡರ್ ಮಾಡಿದ್ರೆ ಬರುತ್ತೆ. ಓಕೆ, ಇದೇ ನೋಡಿ ಬ್ಯಾಗ್ ಮಾಡಿಬಿಟ್ರೆ ಎಲ್ಲ ರೊಕ್ಕ ಫಿನಿಶ್, ಐದು ಸಾವಿರದ ಆರುನೂರ ಅರವತ್ತಾರು ರೂಪಾಯಿ ಉಳೀತು. ಇನ್ನೊಂದು ಏನಾದ್ರು ತರಿಸಬಹುದು ಅಂದರೆ ನಾವು ಏನು ತರ್ಸೋಣ ಅಂದ್ರೆ ಇದನ್ನು ಪ್ಯಾಂಟ್ನಲ್ಲಿ ಹತ್ತು ಹತ್ತು ರೂಪಾಯಿ ಇಪ್ಪತ್ತು ಇಪ್ಪತ್ತು ರೂಪಾಯಿ ಉಳಿತೈತಿ, ಇದನ್ನು ತರಿಸ್ಬಿಡೋಣ. ಓ ಮೈ ಗಾಡ್, ಎರಡುನೂರು ರೂಪಾಯಿ ಉಳೀತು. ಇವಾಗ ಜಸ್ಟ್ ನಾವು ನೋಡಬೇಕಾಗಿದ್ದು ಟೈಮ್ ಆಗಿದೋ ಇಲ್ಲೋ. ಓಕೆ, ಆಗಿದೆ. ಪ್ರಾಡಕ್ಟು ಇಲ್ಲೇ ಬಂದಿದೆ. ಇದನ್ನು ನಾವು ಎತ್ಕೊಂಡು ಹೋಗ್ಬೇಕು, ಒಳಗಿಡಬೇಕು. ಬನ್ನಿ, ಎಲ್ಲಿಡೋಣ ಎಲ್ಲಿಡೋಣ ಎಲ್ಲಿಡೋಣ. ಇಲ್ಲಿ ಒಂದು ಹೊಸ ಜಾಗ ಆಗೈತಿ, ಇಲ್ಲಿಡೋಣ ಬೇಡ. ಮತ್ತೆ ಇಲ್ಲೊಂದು ಹೊಸ ಜಾಗ ಐತಿ, ಇಲ್ಲಿನೂ ಇಡೋಣ ಬೇಡ. ಮತ್ತೆ ಇಲ್ಲೇ ಇದೆಯಲ್ಲ, ಮತ್ತೆ ಅಲ್ಯಾಕೆ ಹೋಗಿ ದೂರ ಇಡಬೇಕಂತ ನಂದು ವಿಚಾರ. ಇಲ್ಲಿ ಇಟ್ಬಿಟ್ರೆ ಮುಗಿದೋತಪ್ಪ ಕತೆ. ಹಾಂ, ಫ್ಲ್ಯಾಶ್ ಮಾಡಿಬಿಟ್ರೆ ನೋಡಿ ನಮ್ಮ ಕಸ್ಟಮರ್ಗೆ ಮತ್ತೊಂದು ಸ್ವಲ್ಪ. <laughs> ಓಕೆ, ಈಗ ನಮಗೆ ಆಗಬೇಕಾಗಿದ್ದು ಮತ್ತೆ ಒಂದು ನಿಮಿಷ ಇಪ್ಪತ್ತೆಂಟು ನಿಮಿಷ ಆಗಬೇಕು. ಆದರೆ ಇನ್ನೊಂದು ಪ್ರಾಡಕ್ಟು ಬಂದು ಬೀಳತ್ತೆ, ವೇಟ್ ಮಾಡಿ. ಓಕೆ, ಇವಾಗ ಬಂದಿದೆ ನಮ್ಮ ಪ್ರಾಡಕ್ಟು, ಬರ್ತಾ ಇದೆ ನೋಡಿ. ಇಲ್ಲಿ ಇಲ್ಲಿ ಗಾಡಿ ಬಂತು ನೋಡಿ. ಇವಾಗ ಗಾಡಿ ಬಂದು ಗಾಡಿ ಬಂತು ಬಂತು ಇಳಿಸ ಬಿಟ್ರು ಟನ್ ಅಂತ ಮ್ಯಾಗಿಂದ ಬಿತ್ತಲ್ಲ. ಇವು ವಿಮಾನ ಬಂತೇನು? ಹೌದು ಕಾಣತ್ತೆ, ವಿಮಾನ ಬಂದು ಇಳಿಸೋಗ್ಯಾರ. ಓ, ಇಲ್ಲೇ ನೋಡಿ ಮಸ್ತ್ ಕೌಂಟರ್ ಇದೆ. ಇದರಲ್ಲಿ ಪ್ರಾಡಕ್ಟು ಇಷ್ಟು ಕುಂದಿರ್ತಾವ ಅಂದ್ರೆ ಜಾಗ ಕುಂದಿರ್ತಾವ. ಓಕೆ, ಎಲ್ಲಿಡ್ಬೇಕಪ್ಪ ಅಂದರೆ ನಾನು ಯಾವಾಗ ಎಲ್ಲಿಟ್ಟಿನ ನನಗೆ ಗೊತ್ತಾಗಲ್ಲ, ಇಲ್ಲೇ ಇಟ್ಬಿಡ್ತೇನೆ. ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲ ಇಲ್ಲೇ ಇಟ್ಕೊತ ಬಂದಿನಲ್ಲ. ಸ್ವಲ್ಪ ಹಿಂಗೆ ಹೋಗಿ ಹಿಂದೆ ಸ್ವಲ್ಪ ನೋಡಿ ಜಾಗ ಬರೋಬ್ಬರಿ ಸೆಟ್ ಮಾಡಿಬಿಟ್ರೆ, ಪ್ಲೇಸ್ ಮಾಡಿಬಿಟ್ರು, ವಾವ್ ವಂಡರ್ಫುಲ್. ಓ ಇನ್ನೊಂದು ಬರ್ತಾ ಇದೆ, ಇದನ್ನು ಕೂಡ ನಾವು ನೆಕ್ಸ್ಟ್ ಡೆಲಿವರಿ ಅಂತ ಹೇಳ್ಬೋದು. ಇಲ್ಲೇ ಬಂದು ಬೀಳತ್ತ, ಅದನ್ನು ಕೂಡ ನೋಡೋಣ ಬನ್ನಿ. ಓಕೆ, ಇವಾಗ ಬರ್ತಾ ಇದೆ ಟೈಮ್ ಒಂದು ನಿಮಿಷ ಮೇಲೆ ಆಗಿ ಮತ್ತೆ ಕೆಳಗಡೆ ಆಗ್ಬಿಟ್ಟಿದೆ. ಆ ಬಂತು ಬಂತು. ಓ ಮೈ ಗಾಡ್, ಇದು ಬ್ಯಾಗ್ ಇಡೋದು ಇಲ್ಲಿಡೋಣ. ನೆಕ್ಸ್ಟ್ ಇದು ನಮಗೆ ಬ್ಯಾಗ್ ಇಡೋದು ಅನುಕೂಲ ಭಾಳ ಇದೆ. ನೆಕ್ಸ್ಟ್ ಇನ್ನೊಂದು ಪ್ರಾಜೆಕ್ಟ್ ಬಂತು ಹೊರಗೆ, ಅಂದರೆ ಇದು ಭಾಳ ದೊಡ್ಡದಲ್ಲ, ಅದಕ್ಕೆ ಸ್ವಲ್ಪ ಲೇಟ್ ಆಗಿದೆ. ಇವಾಗ ಎಲ್ಲ ಒಂದೊಂದು ಪ್ರಾಡಕ್ಟು ಬೀಳ್ತಾ ಇದೆ ನೋಡ್ರಿ. ಓಕೆ, ಇಲ್ಲಿ ಇಡೋಣ. ಫಸ್ಟ್ ನಾವು ಪ್ರಾಡಕ್ಟ್ನ ಇಲ್ಲೇ ಇಟ್ಕೊಂಡು ತಗೋಣ. ಯಾಕಂದ್ರೆ ಇವಾಗ ಅಂಗಡಿ ತುಂಬೋದು ಗ್ಯಾರಂಟಿ ಇಲ್ಲ, ಆದರೂ ಕೂಡ ತುಂಬ ಅನ್ಸುತ್ತೆ. ಯಾಕಂದ್ರೆ ಆಲ್ರೆಡಿ ನಾವು ನಮ್ಮ ಸೆಲ್ಫಿಗೆ ಸೆಲ್ಫ್ ಇರಲಿ ಮತ್ತು ಸೆಲ್ಫ್ ಡಿಫೆಂಡ್ ಮತ್ತು ಎಲ್ಲನೂ ಖರ್ಚು ಮಾಡಿಬಿಡಿ. ಇದನ್ನು ಇದಕ್ಕೊಂದು ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಖರ್ಚು ಮಾಡಿರ್ಬೋದು ಸೆಲ್ಫಿಗೆ. ಬನ್ನಿ, ಹಾಗಾದ್ರೆ ಇನ್ನೊಂದು ಪ್ರಾಡಕ್ಟ್ ಬರ್ತಾ ಇದೆ. ಓ ಮೈ ಗಾಡ್, ಮೂರು ನಿಮಿಷ ನಾವು ವೇಟ್ ಮಾಡಲೇಬೇಕು. ಬನ್ನಿ ಹಾಗಾದರೆ ವೇಟ್ ಮಾಡೋಣ. ಭಾಳನೂ ವೇಟ್ ಮಾಡಿಬಿಟ್ಟು ಇನ್ನೊಂದು ಫಿಫ್ಟಿ ಮಿನಿಟ್ಸ್ ಇದೆ. ಇದಕ್ಕೆ ನಾವು ಕ್ಲೋಸ್ ಮಾಡಿದ್ದಿಲ್ಲ, ಕ್ಲೋಸ್ ಮಾಡೋಣ. ಇವಾಗ ಕಸ್ಟಮರ್ ಬರ್ತಾ ಇದ್ದಾವೆ, ಇದ್ದಿದ್ದ ಐಟಮ್ ಹೋಯ್ತಲ್ಲ, ಅದಕ್ಕೆ ಮತ್ತೆ ಒಂದು ಬೇರೆ ಬೇರೆ ಥರ ಒಂದು ಆರ್ಡ್ರನ್ನ ಮಾಡೋಕೆ ಬರತ್ತೆ. ಯಾಕಂದರೆ ಇವಾಗ ಇದು ಒಂದು ಮತ್ತು ಈ ಒಂದು ಮೂರು ಪ್ರಾಡಕ್ಟ್ನ ನಾವು ಖರೀದಿ ಇದು ಮಾಡಿದ್ವಲ್ಲ, ಅದು ಒಂದು ಸ್ವಲ್ಪ ಮಾರಾಟ ಮಾಡೋಣ ಅಂತೇಳಿ ನಂದು ವಿಚಾರ. ಓಕೆ, ಬನ್ನಿ ಹಂಗಂದ್ರೆ ನಾನು ಎಲ್ಲಿ ಕುಂದರ್ಬೇಕು ನನಗೆ ಗೊತ್ತಾಗವಲ್ದು. ಓಕೆ, ಈ ಒಂದು ಪ್ರಾಡಕ್ಟ್, I ಸಾರಿ ಯಾರ್, ಈ ಪ್ರಾಡಕ್ಟು ಸಾರಿ ಹಿಂಗಲ್ಲ, ಓ ಏನು ಮಾತಾಡ್ತಾ ಇದ್ದೀನಪ್ಪ ನನಗೆ ಗೊತ್ತಾಗ್ತಾಯಿಲ್ಲ. ಯಾಕಂದ್ರೆ ಇದು ಕ್ಲೋಸ್ ಮಾಡಿಬಿಟ್ಟು ಅವಂಗೆ ಸ್ವಲ್ಪ ಸಿಟ್ಟು ಬಂದು ಹೋಗ್ಬಿಟ್ಟು ಇವನು ಮಾಯನ ಆಗ್ಬಿಟ್ಟು ನೋಡಿವ. ಇರಲಿ, ನಾವು ಇವಾಗ ಪ್ರಾಡಕ್ಟ್ನ ನಾವು ಹೊಟ್ಟಿದ್ದೀವಲ್ಲ ಆಗಲೇ, ಇದು ನಮಗೆ ಒಂದೂರ ಐವತ್ತು ರೂಪಾಯಿ ಆಗಿದೆ ನೋಡಿ. Received, okay, cash payment. Okay, ಒಂದೂರ ಐವತ್ತು ರೂಪಾಯಿ ಬಿಲ್ ಆಗಿದೆ, ತೊಂಬತ್ತ ಟೋಟಲ್ ತೊಂಬತ್ತೈದು ರೀ. ಓಕೆ, ಒಂದೂರ ಐವತ್ತು ರೂಪಾಯಿ ನಮಗೆ ಕೊಟ್ಟಿದ್ದಾಳೆ, ತೊಂಬತ್ತೈದು ರೂಪಾಯಿ ಬಿಲ್ ಆಗಿದೆ. ನಾವು ಎಷ್ಟು ಮುರಿಬೇಕು, ಮುರಿಬೇಕೆಷ್ಟು ಮುರಿಬೇಕೆಷ್ಟು ಫಿಫ್ಟಿ ಆ್ಯಂಡ್ ಫೋರ್ ಪಾಯಿಂಟ್ ಚಿಲ್ಲರ ಕೊಡಬೇಕು. ಇದು ಹತ್ತು ಹದಿನೇಳು. ಓಕೆ, ಹೀಗೆ ಕೊಟ್ಬಿಟ್ರೆ ಅದು ಪ್ಲೇಸ್ ಆಗ್ತಾ ಹೋಗುತ್ತೆ. ಓಕೆ ನೋಡಿ, ಇದು ನಮ್ಮ ಒಂದು ಅಂಗಡಿಯ ಟೆಕ್ನಿಕ್ಕು. ವಾ ವಾ ವಾ, ಎಷ್ಟು ಗಿರಾಕಿ ಬಂದಾರ ನೋಡ್ರಿ. ಹಿಂಗತೆ ಲಿಯ ರಿಯಲ್ ಲೈಫ್ನಾಗೂ ಇರೋದಿಲ್ಲ ಅಂತೀರನ? ಇರತ್ತಪ್ಪ, ಕಷ್ಟಪಟ್ಟರೆ ಎಲ್ಲ ಆಗತ್ತಂತ ದೊಡ್ಡವ್ರು ಹೇಳ್ತಾರೆ. ಓಕೆ, ಆ ಥರ ನಾವು ಕೂಡ ಇಲ್ಲಿ ಮಾಡ್ತಾಯಿದ್ದೀವಲ್ಲ, ಏನು ಮಾಡ್ತಾಯಿದ್ದೀವಿ? ಹಾಂ, ಏನು ಮಾಡ್ತಾಯಿದ್ದೀವಿ? ಏನೂ ಮಾಡ್ತಾಯಿಲ್ಲ. ಆದರೂ ಕೂಡ ಈಗ ನಾವು ಭಾಳ ಬಿಜಿ ಅದೀವಿ. ನಾ ಏನೇನೋ ಮಾತಾಡ್ಕೋತೀನಿ, ಬಿಲ್ ಮಾಡ್ತಾಯಿದ್ದೀನಲ್ಲ, ಸ್ವಲ್ಪ ವೇಟ್ ಆ್ಯಂಡ್ ವೇಟಿಂಗ್. ಪ್ರಾಡಕ್ಟು ಹೊರಗಡೆ ಬಂದಾವೇನೋ. ಓ ಮೈ ಗಾಡ್, ಸ್ವಲ್ಪ ಇವು ಪ್ರಾಡಕ್ಟ್ ಸ್ವಲ್ಪ ಇವು ಹೆಂಗೆ ಒಟ್ಟಬೇಕು ಹೇಳ್ರಿ ನಾನು. ಇತ್ತಾಗ ಕಸ್ಟಮರು, ಇತ್ತ ಪ್ರಾಡಕ್ಟು ಹೆಂಗೆ ನಾನು ಕೆಲಸ ಮಾಡ್ಬೇಕು ನಂಗೆ ಗೊತ್ತಾಗ್ತಾಯಿಲ್ಲ. ಕೆಲಸಗಾರ ತೊಗೋಬೇಕಂದ್ರೆ ಇವ್ರು ಈಗ ಈಗ ಕೊಟ್ಟಿದ್ದು ಎಲ್ಲ ಐಟಮ ಖಾಲಿ ಮಾಡಿಬಿಟ್ರಲ್ಲಪ್ಪ ಯಪ್ಪ ಇವರು. ಓಕೆ, ಇಲ್ಲೇ ಐದೈದು ಮಂದಿ ಆಗ ಮಂದಿ ಬರಾಕತ್ತಾವು, ಕಸ್ಟಮರ್ ಬಂದು ಬರಾಕತ್ತಾವು. ಇಲ್ಲಿ ಮಾಲ್ ಒಟ್ಟಬೇಕು ಒಂದು, ಇಲ್ಲ ಬಿಲ್ ಮಾಡಬೇಕು ಒಂದು.
ಬಿಲ್ ಮಾಡಿ ರೊಕ್ಕ ಇಸ್ಕೊಂಡು ಹೋಗಿ ಕೊಡಬೇಕು ಅಂದರು. ಈ ಯಾರಂತ ನೋಡಬೇಕು, ಹೆಂಗಂತ ನೋಡ್ಬೇಕು ನಾನು ಗೊತ್ತಾಗ್ತಾ ಇಲ್ಲಲ್ಲ. ಓಕೆ, ಪ್ರಾಡಕ್ಟ್ ಆಗ ಬಂದಿದ್ದ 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 ಯಪ್ಪು ಯಪ್ಪು ಓಪ್ಪ, ಏ ಇದು ಡಬ್ಬಿ ಖಾಲಿ ಆಯ್ತು. ಏನು ಮಾಡ್ಬೇಕು ನಂಗೆ ಗೊತ್ತಾಗ್ತಲ್ಲ. ಎಷ್ಟು ಪ್ರಾಡಕ್ಟ್ ನಾನು ಆರ್ಡ್ರ್ ಹಾಕಿನಂದ್ರೆ ಒಂಬತ್ತು ಸಾವಿರ ರೂಪಾಯ್ದು ಪ್ರಾಡಕ್ಟು ಆರ್ಡ್ರ್ ಹಾಕಿನಿ ರೀ. ಸ್ವಲ್ಪ ಇದು ಹಾಂ ಸ್ವಲ್ಪ ಹೇಳ್ರಿ ನೀವು. ಜಗ್ಗು ಪ್ರಾಡಕ್ಟ್ ಆರ್ಡ್ರ್ ಹಾಕಿನಿ, ಐದುನೂರು ರೂಪಾಯಿ ಬಂದೈತಿ. ಇನ್ನೊಂದು ಹೇಳಪ್ಪ ಅಂದ್ರೆ ನಿಮಗೆ ನಾನು ತೋರಿಸ್ಬೇಕಂತೀನಿ, ನೋಡ್ತಾ ಇರಾಗ ಇನ್ನೊಂದು ಲಾಸ್ಟಿಗೆ ನಿಮ್ಮ ನಿಮಗೆ ಇನ್ನೊಂದು ತೋರಿಸ್ತೀನಿ. ಓಕೆ, ಒಂದು ಹೊಸ ಪ್ರಾಡಕ್ಟನ್ನ ನಾವು ಅಂದ್ರೆ ಲೈಸೆನ್ಸ್ ಲೈಸೆನ್ಸ್ನ ತೊಗೊಂಡಿವಲ್ಲ ಆಗಲೇ, ಆ ಲೈಸೆನ್ಸ್ ಇದೆಯಲ್ಲ, ಆ ಹೊಸ ಪ್ರಾಡಕ್ಟ್ ಬಂದಿದೆಯಲ್ಲ, ಅದು ನಾವು ಖರೀದಿ ಮಾಡಿ ಅದರ ಒಂದು ಪ್ರೈಸ್ ಏನಿದೆ ನೋಡಿ, ಮಸ್ತ್ ತೋರಿಸ್ತೀನಿ, ನೋಡ್ತಾ ಇದ್ದಾಗ. ಇದು ಆದಮೇಲೆ ಇವಾಗ ಮತ್ತೆ ಹಿಂದೆ ಹೊರಗಡೆ ಆಗ ಬಂದಿದ್ದ ಬಂದಿದ್ದ ಪ್ರಾಡಕ್ಟು ಬಾ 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 ಬಾ, ಹೊಸ ಹೊಸ ಅಂಗಿ, ಹೊಸ ಹೊಸ product. Oh my god, unbelieve me. Okay okay okay, ಇಡ್ತಾ ಇದ್ದೀವಿ, ಎಲ್ಲನೂ ಇಡ್ತಾ ಇದೀವಿ. ಕಸ್ಟಮರು ಕರೀತಾ ಇದ್ದಾವೆ, ರಾತ್ರಿ ಆಗಿದೆ. ಓ ಮೈ ಗಾಡ್, ಪಾಲೆ ನಿಂತು ಬಿಟ್ಟಿದ್ದಾರೆ. ಪಟ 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 ತೊಗೋಬೇಕು. ಮಾವ್ ಚಿಲ್ಡ್ರನ್ನ ಕೊಟ್ಬಿಟ್ಟ ಅವನೇ. ಓಕೆ, ಇವರಿಗೆ ನಾವು ಚಿಲ್ಲರೆ ಕೊಡಬೇಕು. ಇಂಥ ಗಿರಾಕಿ ಬಂದರೆ ಹೆಂಗೆ ಚಿಲ್ಲರೆ ಕೊಡಬೇಕಾಗತ್ತಿಲ್ರಿ? ಹಾಂ, ಪಟ ಪಟ ಕೊಡಬೇಕು. ಹೌದು, ಚಿಲ್ಲರೆ ನಿಮ್ಮ ಕಡೆ ಇದ್ದರೆ ಕೊಟ್ಬಿಡಕಪ್ಪ, ಇಲ್ಲಾಂದ್ರೆ ಆಕಿ ಇವು ಎ ಟಿ ಎಮ್ ಇದ್ದರೆ ನಮಗೆ ಚೇಂಜ್ ಇಲ್ಲ, ಪಟ್ ಪಟ್ ಆಗ್ಬಿಡುತ್ತೆ. ಆದರೆ ಕೈಯಾಗ ರೊಕ್ಕ ಕೊಡ್ತಾರಲ್ಲ, ಅದು ನಮಗೆ ಸ್ವಲ್ಪ ತೊಂದರೆ. ಚೇಂಜ್ ಕೊಡಬೇಕು, ಭಾಳ ಅಕ್ಷಂತ ಕೊಡಬೇಕು. ಯಾಕಂದರೆ ನಮ್ಮಿಂದ ಹೆಚ್ಚಿಗೆ ಹೋಗ್ಬಾರ್ದು, ಅವರಿಂದ ಹೆಚ್ಚಿಗೆ ಕಮ್ಮಿ ಬರಬಾರ್ದು. ಅದು ಭಾಳ ಇಂಟ್ರೆಸ್ಟಿಂಗ್. ಯಾಕಂದರೆ ಒಂದು ತಲೆ ಒಂದು ತಾಯ್ಕ್ ಇರೋದಿಲ್ಲ, ಅಂದ್ರೆ ನಾಲ್ಕೈದು ತಲೆ ಅಲ್ಲೆಲ್ಲೋ ಹೋಗ್ತಿರ್ತೈತಿ. ಸ್ವಲ್ಪ ಮಿಸ್ಟೇಕ್ ಆದ್ರಪ್ಪ ಅಂದ್ರೆ ಅವ್ರು ನಮಗೆ ಕಸ್ಟಮರ್ ಬೈದು ಹೋಗ್ತಾರೆ, ಕರೆಕ್ಟ್ ಕೊಡ್ಬೇಕಂತೇಳಿ. ನಾವು ಸಂಬಸ್ಕೋಬೇಕು, ಯಾಕಂದರೆ ನಮ್ಮ ತಪ್ಪಿರುತ್ತೆ, ಯಾಕಂದರೆ ನಾವು ಕರೆಕ್ಟ್ ಕೊಡ್ಬೇಕಂತಲ್ಲ. ಓಕೆ, ಇಲ್ಲಿ ಬಂತು ಟೂ ಹಂಡ್ರೆಡ್ ಥರ್ಟಿ ಡೇ ನೋಡಿ, ಎರಡುನೂರ ಮೂವತ್ತ್ಮೂರು ದಿನ ಇದು ಕೌಂಟ್ ಮಾಡೈತಿ. ಅಂದರೆ ಇದು ಮ್ಯಾಗಿನಾಗ ಕೌಂಟ್ ಮಾಡೈತಿ. ಇದು ಕೆಳಗಿಂದ ಏನೇ ಟೋಟಲ್ ಕಸ್ಟಮರ್ ಹನ್ನೊಂದು ಹನ್ನೊಂದು ಮಂದಿ ಬಂದಾರ. ಹದಿಮೂರು ಸಾವಿರ ರೂಪಾಯಿ ಇತ್ತು. ಹದಿಮೂರು ಸಾವಿರ ರೂಪಾಯಿನಾಗ ನಾವು ಖರ್ಚು ಮಾಡಿದ್ದೀವಿ ಹದಿಮೂರು ಸಾವಿರ. ನಮಗೆ ಟೋಟಲ್ ರೆವೆನ್ಯೂ ಇವಾಗ ಆಗಿದ್ದು, ಓಕೆ, ಮಾಲ್ ಬಂದು ಒಟ್ಕೊಂಡು ರೆವೆನ್ಯೂ ಮಾಡಿದ್ದು ಏಳ್ನೂರ ಎಪ್ಪತ್ತು, ಟ್ಯಾಕ್ಸ್ ಎಪ್ಪತ್ತ ಏಳು, ಟೋಟಲ್ ಇದೆ. ಈಗ ಬ್ಯಾಲೆನ್ಸು ಒಂಬತ್ತು ಸಾವಿರ ಒಂಬತ್ತು ನೂರು. ಓಕೆ, ಕಟ್ಟಾಯಿತು. ಓಕೆ, ಹಿಂಗಿದೆ ಐತೆ ನೋಡಿರಿ. ರಾತ್ರಿ ಆಯಿತು, ಎಲ್ಲರೂ ಹೋದ್ರು ಮಾಲ್ ತೊಗೊಂಡು. ಇವಾಗ ಏನೈತೆ, ಪಟ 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 ಒಟ್ಕೊಳೋಣ, ಕಸ್ಟಮರ್ ಬರ್ತಾರ. ಓ ಮೈ, ರಾತ್ರಿ ಆದರೂ ಕೂಡ ಪ್ರಾಡಕ್ಟ್ ಇವಾಗ ಬಂದಿದ್ದ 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 ಬಂದಿದ್ದ. ಹೆಂಗೆ ಮಾಡ್ಲಪ್ಪ ಹೇಳ್ರಿ ಇವ, ಹೆಂಗೆ ಮಾಡಲಿ ನಾನು? ಹಿಂಗೆ ನೋಡ್ರಿ, ಕಸ್ಟಮರ್ಗೂ ನಾನೇ ನೋಡಬೇಕು, ಮತ್ತು ಬಿಲ್ನು ಕೂಡ ನಾನೇ ಮಾಡಬೇಕು, ಮಾಲ್ ಬಂದಿದ್ದು ಕೂಡ ನಾನೇ ಮೇಂಟೈನ್ ಮಾಡಬೇಕು, ನಾನೇ ಒಟ್ಟಬೇಕು. ಅದು ಹೋಲ್ರಿ, ಆರ್ಡ್ರ್ ಹಾಕ್ದೋರು ಯಾರು? ನಾನೇ. ಇಷ್ಟೆಲ್ಲ ಕೆಲಸ ಮಾಡಿ ಕೆಲಸ ನನಗೆ ಸುಸ್ತು ಆಗಂಗಿಲ್ಲನ? ಹ್ಞೂ, ಇದೊಂದು ಬಾಕಿ ಇತ್ತು ನೋಡಪ್ಪ ನಿನ್ನ ಕೈಲೇ ಕೇಳಾಕೀಗ. ಆಗ ಮತ್ತೇನು ಮಾಡಲಿ ಹೇಳ್ರಿ.
ತಡ್ರಿ ತಡ್ರಿ ತಡ್ರಿ, ಎಲ್ಲ ಮಾಲ್ ಹೊಡ್ತೀನಿ. ಬೆಳಕಾತು ನಿನ್ನವರ ಕಸ್ಟಮರ್ ಬರಾಕೂತ್ರು ಮಾರಯ್ಯ, ಬೆಳಕಾತ್ರು ಮಾರಯ್ಯ. ಓಕೆ ಓಕೆ ಓಕೆ, ಎಲ್ಲ ಪ್ರಾಡಕ್ಟ್ನ ನಾನು ಆಲ್ರೆಡಿ ಇಟ್ಟಿದ್ದೀನಿ. ಒಮ್ಮೆ ನೂರು ಬಂದಿದೆ ಆಗಲೇ, ಅದ್ರಾಗ ಲಾಭನೂ ಕೂಡ ಬಂದಿರುತ್ತೆ, ಅಗದಿ ಮಸ್ತ್ ಮಜಾ. ಓಕೆ, ಚಾಕ್ಲೇಟ್ ಕೂಡ ನಾವು ಖರೀದಿ ಮಾಡಬೇಕು, ಆದರೆ ಇಲ್ಲಿ ಅಂಗಡಿ ನಮಗೆ ಸಿಗ್ತಾ ಇಲ್ಲ. ರಿಯಲ್ ಲೈಫಲ್ಲಿ ಇರುತ್ತೆ, ಆದ್ರೆ ಈ ಥರ ಬಿಸ್ನೆಸ್ ಇರಬೇಕಲ್ಲ. ಓಕೆ, ಇರತ್ತೆ, ಅದಕ್ಕಿರಲ್ಲ, ಮಾಡಿದರೆ ಎಲ್ಲನೂ ಆಗತ್ತೆ. ಇದು ಬಿಡ್ರಿ, ಮೊದಲು ಏನೇನೋ ಮಾತಾಡಬೇಡ, ಮೊದಲು ಕಸ್ಟಮರ್ ಬರಾಕೂತಾವು, ಮಾಲ್ ಒಟ್ಟರ್ದು ಕಲೀಲಿ. Okay guy, okay okay okay, ಇದು ಪ್ರಾಡಕ್ಟು. ಈಗ ಇನ್ನೊಂದು ಏನಾದರೂ ಬರ್ತಾ ಇದೆ ನೋಡ್ತಾ ಇರ್ಬೇಕಾಗ. ಓಕೆ, ಇದೆಲ್ಲ ತುಂಬ್ತಿಲ್ಲ, ಈ ಮುಳ್ಳಿದಾವಲ್ಲ ಮುಳ್ಳು ಮೇಲೆ ಇಟ್ಬಿಡ್ತೀನಿ. ಆಗ ಮತ್ತೇನು ಮಾಡ್ಬೇಕು ಹೇಳ್ರಿ. ಓಕೆ, ಎಲ್ಲ ಒಂದೊಂದು ಪ್ರಾಡಕ್ಟು ನಾವು ಆರ್ಡರ್ ಆಗಿದ್ವಿ, ಬಂದಿದ್ದಾವು. ಓ ಮೈ ಗಾಡ್, ಇದು ಒಂದು. ಓಕೆ, ಇದೇನಿದೆ ಮೂಲಲ್ಲಿ ಒಂದ ಒಂದ ಪ್ರಾಡಕ್ಟು ಒಂದ ನಾವು ನಾಲ್ಕು ನಾಲ್ಕು ತಂದು ಒಟ್ಟಬೇಕು. ಇಪ್ಪತ್ತು ನಿಮಿಷದಲ್ಲಿ, ಇನ್ನು ಇಪ್ಪತ್ತೊಂಬತ್ತು ನಿಮಿಷದಲ್ಲಿ ಒಂದು ಪ್ರಾಡಕ್ಟ್ ಬರ್ತಾ ಇದೆ. ಓಕೆ, ಇನ್ನೂ ಎಷ್ಟು ಪ್ರಾಡಕ್ಟ್ ಅದಾವೋ ಗೊತ್ತಿಲ್ಲ. ಒಂದ ಬ್ಯಾಗ್ ತೊಗೊಂಡಲ್ಲ ನೋಡೋಕೆ, ಬಾ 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 ಭಾರಿ ಅದಲ್ಲ ಕೇರ್ಲಿ ನಡೀತೈತಿ. ಒಂದ ಬೇಕಾಗೈತಿ, ಒಂದ ತೊಗೊಂಡಾರ ಅಂತೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ಒಂದು ರೂಪಾಯಿ ಎಂಟನೇ ಹೆಚ್ಚಿಗೆ ಹೋದ್ರೆ ನಡೀತೈತಿ, ಏನಾಗಲ್ಲ. ಆದರೂ ಕೂಡ ಒಂದೊಂದು ರೂಪಾಯಿ ಹೆಚ್ಚಿಗೆ ಕೊಡಬಾರ್ದು ಅಂದ್ರೆ ನನ್ನ ವಿಚಾರ. ಓಕೆ, ಏನಾಗಲ್ಲ, ಕೊಟ್ಟರು ನಮ್ಗೆ ಗಿರಾಕಿ ಮತ್ತೆ ಬರ್ತಾವಂತೇಳಿ ನಾವು ಕೊಡ್ತೀವಿ ಅಷ್ಟೇ. ಮತ್ತೇನಪ್ಪ, ಇವಾಗ ಪ್ರಾಡಕ್ಟು ನಾವು ತೊಗೊಂಡು ತೊಗೊಂತ ಮತ್ತೆ ಮಾಲ್ನ ಸೇಲ್ ಮಾಡ್ತಾಯಿದ್ವಿ, ನಮಗೆ ಅಗದಿ ಲಾಭನೂ ಆಗ್ತಾಯಿದೆ ನೋಡಿ. ಹದಿಮೂರು ನೂರು ರೂಪಾಯಿ, ಹದಿನಾಲ್ಕು ನೂರು ರೂಪಾಯಿ ಆಯಿತು. ಓಕೆ, ಒಂದು ಪ್ರಾಡಕ್ಟ್ನ ನಾವು ಹಾಕಬೇಕಾದ್ರೆ ಎಲ್ಲ ಪ್ರಾಡಕ್ಟು ಇವಾಗ ಆಲ್ರೆಡಿ ಬಂದಿದ್ದಾವೆ. ಅದಕ್ಕಂದ್ರೆ ಇಲ್ಲಿ ಮಗ್ಗ ಟೈಮ್ ಇಲ್ಲ, ಅದಕ್ಕೆ ಇನ್ನೊಂದು ಪ್ರಾಡಕ್ಟ್ನ ನಾವು ಹೊಸ ಪ್ರಾಡಕ್ಟ್ನ ಹಾಕೋಣ ಅಂತೇಳಿ ನಾನು ವಿಚಾರ ಮಾಡಿದ್ದೀನಿ. ನೀವು ಕಂಟಿನ್ಯೂ ನೋಡ್ತಾ ಇದ್ದರೆ ನಾನು ಅಗದಿ ಮಸ್ತ್ ಹೊಸ ಪ್ರಾಡಕ್ಟ್ನ ಈಗ ಲಾಂಚ್ ಮಾಡಿ, ಲಾಂಚ್ ಅಲ್ಲ, ಲೈಸೆನ್ಸ್ ತೊಗೊಂಡ್ವಿ. ಇದು ಒಂದೇ ಒಂದು ಪ್ರಾಡಕ್ಟ್ ಇವಾಗ ಏನು ನಾ ಏನು ಮಾತ್ರ ನನಗೆ ಗೊತ್ತಾಗೋದು, ತಲೆ ಕೆಟ್ಬಿಟ್ಟೈತಿ. ಕಸ್ಟಮರ್ಗೂ ನಾನು ಬೆಲ್ ಮಾಡಬೇಕು, ನಾನೇ ಕೊಡಬೇಕು, ಮಾಲ್ ಬಂದಿದ್ದು ನಾನೇ ಒಟ್ಟಬೇಕು. ಹೆಂಗಿದು ಹೆಂಗಿದು ಅನ್ಯಾಯ ಆಯ್ತು, ಇದು ಪೂರ ಅನ್ಯಾಯ ಅನ್ಯಾಯ ಅಂದ್ರೆ ಅನ್ಯಾಯ. ಒತ್ತಡಿ ಒಂದೇ ಪಾಯಿಂಟ್ ಉಳ್ದೈತಿ. ಓಕೆ, ಇವಾಗ ಏನೈತಿ? ಓಕೆ, ಸ್ವಲ್ಪ ಕಸ್ಟಮರ್ಗೆ ನಾವು ಮೇಂಟೈನ್ ಮಾಡ್ಬೇಕನ್ನ ಸಿಟ್ಟು ಎದ್ದು ಬಿಡ್ತಾರ, ಇನ್ನೇಮೆ ಬರ್ಬೇಕು ಬೇಡ ಅವರು ನಮ್ಮ ಅಂಗಡಿಗೆ. ಅದಕ್ಕೇನಿದೆ ಸ್ವಲ್ಪ ಸ್ಪೀಡ್ ಕೊಡೋಣ. ಹಂಗೇನಿಲ್ಲ, ಅವರು ಸಂಭಾಳ್ಸ್ಕೊಂತಾರ, ನಾವು ಸಂಭಾಳ್ಸ್ಕೋಬೇಕು. ಎಲ್ಲರೂ ಸಂಭಾಳ್ಸ್ಕೊಂಡು ಹೋದ್ರೆ ಅದಕ್ಕೆ ಒಂದು ಬೆಲೆ ಇರುತ್ತೆ. Okay, twenty seven. Okay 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 twenty seven fifty five ಏನೇನೋ ಮಾತಾಡಕ್ಕೆ ನಾನು, ಹಂಗೆಲ್ಲ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಕಸ್ಟಮರ್ ಭಾಳ ಅದಾವ ಅಂತೇಳಿ ನನಗೆ ಏನು ತಿಳಿಯೋವಲ್ದು. ಓಕೆ, ಇದು ಆಯ್ತು. ಇವಾಗ ಇವಾಗ ಎರಡು ಸಾವಿರದ ಐದುನೂರು ರೂಪಾಯಿ ಬಂತು. ನಾನು ಹೊಸ ಪ್ರಾಡಕ್ಟ್ನ ಇವಾಗ ಆರ್ಡರ್ ಮಾಡ್ತಾಯಿದ್ದೀನಿ ಕಲ್ಗೆ ಅಂತ. ಓಕೆ, ಇದು ಎರಡು ನೂರು ಹೊಸ ಚಸ್ಮಾ ಬಂತಿದ್ದು. ಇದೊಂದು ಎರಡು ಹಾಕ್ತೀನಿ. ಏ ಸಾರಿ, ಒಂದು ಸಾಕ್ಲಪ್ಪ, ಕ್ಲಿಯರ್ ಮಾಡು. ಒಂದು ಮತ್ತು ಇದು ಒಂದು, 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 ಮತ್ತು ಯಪ್ಪ ಎರಡು ಸಾವಿರ ರೂಪಾಯ್ದು ಐತಿ. ಫಸ್ಟ್ ಇವು ಹೊಸ ಐಟಮ್ ಇದೆ, ತರಿಸ್ಕೊಳ್ಳೋಣ. ಓಕೆ, ತರಿಸ್ಕೊಂಡು ಅದಕ್ಕೆ ಪ್ರೈಸ್ ನಾವು ಸೆಟ್ ಮಾಡಬೇಕಾಗತ್ತೆ. ಓಕೆ ಓಕೆ, ಇದು ಪ್ರಾಡಕ್ಟು ನಮಗೆ ಟೈಮಿಂಗ್ ಕೊಟ್ಟಿದೆ, ಟೈಮಿಂಗ್ ಎಷ್ಟು ಕೊಟ್ಟಿದೆ. ಓಕೆ, ಇದನ್ನ ಮೊದಲು ನೋಡಲೇ ಮಗನೇ. ಓಕೆ, ಅರೇ ಬಾಬಾ, ಓ ಮೈ ಗಾಡ್, ಹೆಚ್ಚಿಗೆ ಕೊಟ್ಬಾರ್ದು. ಹೆಚ್ಚಿಗೆ ಕೊಟ್ರೆ ಏನು ಲಾಭ ಉಳಿತೈತೆ ಹೇಳ್ರಿ ನೀವು? ಇದು ಸಿಗೋದ ಹತ್ತು ರೂಪಾಯಿ ಐದು ರೂಪಾಯಿ ಲಾಭ. ಐದು ರೂಪಾಯಿ ಕೊಟ್ರೆ ಮುಗಿದು ಹೋತು, ಒಂದು ಪ್ಯಾಂಟಿನ ಲಾಭನ ಹೋಗ್ಬಿಡತ್ತೆ. ಹಂಗಾರೆ ಇದು ಇದು ಹಂಗೆ ಬಿಸ್ನೆಸ್ ಅಂದ್ರೆ ಎಲ್ಲ ಬಿಸ್ನೆಸ್ ಹಿಂಗೆ ಇರ್ತಾವೆ, ಎಲ್ಲ ಒಂದೇ. ಆದರೆ ಒಂದೊಂದರಲ್ಲಿ ಪ್ರೈಸು ಜಾಸ್ತಿ ಇಟ್ಟಿರ್ತಾರೆ, ಲಾಭ ಜಾಸ್ತಿ ತೊಗೊಂತಾರೆ. ನಾವು ಶಾಣೆ ಇದ್ದಿದ್ರೆ ಬರೋಬ್ಬರಾಗಿ ತೊಗೊತೀವಿ. ಈ ಅಪ್ಪ ಎಷ್ಟು ಪ್ರಾಡಕ್ಟ್ ಖರೀದಿ ಮಾಡ್ಕೊಂಡಾರೆ, ಇಂಥ ಗಿರಾಕಿ ನಮಗೆ ದೇವರಿದ್ದಂಗೆ. ತಡಿ ಮೊದಲು ಕೊಟ್ಟು ಕಳಿಸ್ತೀನಿ. ಓಕೆ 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 ಓಕೆ, ಏನೋ ತಪ್ಪು ಮಾಡೀನಿ ನೋಡಿ ನಾನು, ಇದು ಏಳು ಮಾಡಬೇಕಿದಲ್ಲ. ಓಕೆ ಏ ಅಪ್ಪ, ನೀವು ಸ್ವಲ್ಪ ನಿಂತು ಬಿಡ್ರಾಗ ಬಂದ ಬರ್ತೀರಪ್ಪ, ಹೊರಗಡೆ ಪ್ರಾಡಕ್ಟ್ ಬಂದಿರ್ತಾವು. ಓಕೆ, ರಾತ್ರಿ ಆಯ್ತು ಮತ್ತು ಇವಾಗ ಮತ್ತೆ ಇವಾಗ ಟ್ಯಾಕ್ಸ್ ನೋಡಿ, ಹಾಂ ಒಂಬೈನೂರು ರೂಪಾಯಿ ಖರ್ಚು ಮಾಡೀನಿ, ಎರಡು ಸಾವಿರದ ಏಳ್ನೂರ ನಲ್ವತ್ತಾರು ರೂಪಾಯಿ ಲಾಭ ಆಗೈತಿ. ಲಾಭ ಅಂದ್ರೆ ಟೋಟಲ್ ಅರ್ನಿಂಗ್ ನಾನು ಖರ್ಚು ಮಾಡಿದ್ದೆ ಏನು ಎಲ್ಲ ಅದ್ರಾಗ ಬಂದುಬಿಟ್ಟೈತೆ. ಟ್ಯಾಕ್ಸ್ ಇವಾಗ ಏಳ್ನೂರ ಇಪ್ಪತ್ನಾಲ್ಕು. ಓ ಮೈ ಗಾಡ್, <laughs> ಟ್ಯಾಕ್ಸ್ ಜಾಸ್ತಿ ಕಟ್ಟಾಗೈತೆ ನೋಡಪ್ಪ, ಗೊತ್ತಿಲ್ಲ ನನಗೆ. ಓಕೆ, ಚಶ್ಮಾ ಬಂದಿದ್ದಾವೆ. ಈ ಚಶ್ಮಾ ಇಡೋದಕ್ಕೆ ನಮಗೆ ಜಾಗ ಎಲ್ಲೇ ಉಂಟು? ಜಾಗನೇ ಇಲ್ಲ. ನಾಡಿ ಇದಕ್ಕೊಂದು ಕ್ಲಾಸಿಕ್ ತೊಗೋಬೇಕು ನಾವು. ಓ ಮೈ, ಜಾಗನೇ ಇಲ್ಲಲ್ಲ. ಐ, ಇದಕ್ಕೊಂದು ಎಕ್ಸ್ಟ್ರಾ ಬಾಕ್ಸ್ ಖರೀದಿ ಮಾಡಬೇಕಾ? ಮೈ ಗಾಡ್. ಓಕೆ, ಇದನ್ನು ಇಲ್ಲಿ ಹೋಗಿ ಹೊರಗೇನೋ ಬಂದಿದ್ದಲ್ಲ, ಇದು ವರ್ಷ ವರ್ಷ ಬ್ಯಾಗ್. ಓಕೆ, ಇದನ್ನು ನಾವು ಇಲ್ಲಿ ಇಟ್ಟು ಕೆಲಸ, ಇಲ್ಲೊಂದು ಸ್ವಲ್ಪ ಮತ್ತು ಇಲ್ಲೊಂದು ಸ್ವಲ್ಪ ಮತ್ತು ಇಲ್ಲೂ ಮ್ಯಾಗಪ್ಪ ಮ್ಯಾಗ. ಹಾಂ, ಅಯ್ಯೋ ಇನ್ನೂ ಮೂರು ಅದಾವು. ಇದು ಇಲ್ಲಿ ಹೋಗಿದ್ದೀನಿ. ಮತ್ತು ಇದರ ಪ್ರೈಸ್ ನಾವು ಸೆಟ್ ಮಾಡ್ತಾಯಿದ್ದೀನಿ. ಓಕೆ, ಹದಿನೈದು ಮತ್ತು ಎಂಬತ್ತಾರು ನೋಡ್ರಿ, ಮಾರ್ಕೆಟ್ ಪ್ರೈಸ ಇಡ್ತಾ ಇದ್ದೇನೆ, ಹೆಚ್ಚಿಗೆ ಇಡಂಗಿಲ್ಲ. ಓಕೆ, ಸೆಟ್ ಆತಲ್ಲ. ಒಂದು ಸಲ ಸೆಟ್ ಆದ್ರೆ ಮುಗಿದು ಹೊತ್ತು. ನೀವು ಎಷ್ಟು ಸಲ ಸಾಮಾನು ತರಿಸಿದ್ರು ಮಾಲ್ ತರಿಸಿದ್ರು ಒಂದೇ ಇರತ್ತೆ ಪ್ರೈಸ್. ಓಕೆ, ಹೆಚ್ಚಂಗಿರಲ್ಲ, ಕಮ್ಮಿನೂ ಇರಲ್ಲ. ಮತ್ತು ಇದು ಒಂದು ಹೊಸ ಪ್ರಾಡಕ್ಟು ನಾವು ಇಲ್ಲೇ ಇಡಬೇಕಂತ ಇಡ್ತಿದ್ವಿ. ಓಕೆ, ಇದು ಓಕೆ, ಇದನ್ನು ಕೂಡ ಸೆಟ್ ಮಾಡೋಣಂತೆ. ಓಕೆ, ಇದನ್ನು ಕೂಡ ನಮಗೆ ಹೊಸ ಪ್ರಾಡಕ್ಟು, ಇದನ್ನು ಕೂಡ ಇಲ್ಲೇ ಇಟ್ಬಿಡೋಣ. ಮತ್ತು ಇನ್ನೊಂದು ಪ್ರಾಡಕ್ಟು ಬರ್ತಾ ಇದೆ, ವೇಟ್. ಇದು ಆದಮೇಲೆ ಇದರ ಅಂತ ಇನ್ನೂ ಇಲ್ಲ. ಓಕೆ, ಇಲ್ಲಿ ಯಾರೋ ಕರೀತಿದ್ದಾರೆ, ಇಬ್ಬರು ಕರೆದಿದ್ದಾರೆ. ನೀವು ಅಲ್ಲೇ ಅಂದರೆ ಸ್ವಲ್ಪ, ಯಾಕಂದರೆ ಭಾಳ ಕಳ್ಸೋದಾವು, ಸ್ವಲ್ಪ ನೀವು ಸಂಭಾಳಿಸ್ಕೋಬೇಕು, ನಾವು ಸಂಭಾಳಿಸ್ಕೋಬೇಕಂದ್ರೆ ಶಕ್ತಿಶಾಲಿ ಆಗತ್ತೆ. ಇಲ್ಲಾಂದರೆ ನೀವು ಸಂಭಾಳಿಸ್ಕೊಂಡಿಲ್ಲ, ನಾನು ಸಂಭಾಳಿಸ್ಕೊಂಡಿಲ್ಲ ಅಂದ್ರೆ ಏನಾಗತ್ತೆ ಹೇಳ್ರಿ ಜೀವನದಲ್ಲಿ, ಹೌದಲ್ಲ? ಅದಕ್ಕೆ ಒಬ್ರಿಗೊಬ್ಬರು ಸಂಭಾಳಿಸ್ಕೊಂಡು ಹೋದರೆ ಜೀವನ ಚೆನ್ನಾಗಿ ನಡಿತೈತಿ. ಓಕೆ, ಇದು ಆದಮೇಲೆ ಈ ಪ್ರಾಡಕ್ಟ್ ನಾವು ಇಲ್ಲಿ ಹಚ್ಚೋಣ, ಯಾಕಂದ್ರೆ ಅಲ್ಲಿ ಇಡೋಕ್ಕೆ ಜಾಗ ಇಲ್ಲ. ಅಯ್ಯೋ ತುಂಬ ಹೋತಲ್ಲ, ಇಲ್ಲೊಂದು ಸ್ವಲ್ಪ ಇಟ್ಬಿಡ್ತೀನಿ ತಡ ಹಂಗಾದ್ರೆ. ಓಕೆ, ಇದು ಇಲ್ಲಿಟ್ಟು. ಓಕೆ, ಇದನ್ನು ನಾವು ಸೈಡ್ ತೊಗೊಂಬಂದು ಇನ್ನೊಂದು ಪ್ರಾಡಕ್ಟು ಆಲ್ರೆಡಿ ಕೆಂಪು ಸಿಹಿ ಶರ್ಟ. ವಾವ್, ಅಮೇಜಿಂಗ್ ಇದೆ ಶರ್ಟ್.
ಓಹ್ ಮೈ ಗಾಡ್, ಕೆಂಪದಿದೆ ಅನ್ನ ಮತ್ತು ಇದೆ ಸಿಲ್ಟಿ ಶರ್ಟು. ಇದು ಆದಮೇಲೆ ನಾವಾಗೆ ಇವು ಆಗಲೇ ಎರಡು ಸಾವಿರ ರೂಪಾಯಿ ಕೂಡ್ಬಿಟ್ಟವು. ಇದನ್ನು ಪ್ರೈಸ್ ನಾವು ಸೆಟ್ ಮಾಡೋಣ. ಓಕೆ, ಇಪ್ಪತ್ತು ರೂಪಾಯಿ ಮಾರ್ಕೆಟ್ ಪ್ರೈಸ್ ಇದೆ. ಮಾರ್ಕೆಟ್ ಪ್ರೈಸ್ ಇಟ್ಟು ಓಕೆ ಮಾಡೋಣ. ಮತ್ತು ಇದು ಒಂದು ಪ್ರಾಡಕ್ಟ್ನ ನಾವು ಸೆಟ್ ಮಾಡಿ ಕ್ಯಾಸ ಹಾಂ ಸಾರಿ ಸಾರಿ ಹದಿನೈದು ಮತ್ತು ಎಂಬತ್ತ ಮೂರು. ಇದು ಏನು ನೋಡ್ರಿ, ಅಮೇಜಿಂಗ್ ಸೆಟ್ ಮಾಡಿದ್ದೀವಿ. ಮತ್ತು ಏ ಲಾಭ ಎಷ್ಟು ಸಿಗತ್ತಂತ ಹೇಳಿಲ್ಲಲ್ಲ, ಇದರಲ್ಲಿ ಏಳು ರೂಪಾಯಿ ಸಿಗತ್ತೆ. ಇದ್ರಾಗ ಓ ಒಂಬತ್ತು ರೂಪಾಯಿ ಸಿಗತ್ತಾ. ಇದ ದೊಡ್ಡದ್ರಿ ಹತ್ತು ರೂಪಾಯಿ ಸಿಕ್ತಪ್ಪ ಅಂತ ನೋಡ್ರಿ. ಓ ಮೈ ಗಾಡ್, ದೊಡ್ಡ ಲಾಭ ಅಪ್ಪ ಅಂತ ಅನ್ಸತ್ತೆ. ಹಂಗೆ ಎಲ್ಲಾನು ಒಂದೇ ಪ್ರಾಡಕ್ಟು, ಎಲ್ಲ ಒಂದೇ ಸಾಮಾನು ನೋಡ್ರಿ. ಒಂದೊಂದು ಒಂದೊಂದು ಪ್ರೈಸ್ನಲ್ಲಿ ಇರುತ್ತೆ. ಒಂದು ಭಾಳ ಕಷ್ಟ ಇರುತ್ತೆ, ಅದಕ್ಕೆ ಪ್ರೈಸ್ ಜಾಸ್ತಿ ಇರುತ್ತೆ. ಒಂದು ಭಾಳ ಈಸಿ ಇರುತ್ತೆ, ಅದು ಪ್ರೈಸು ಕಮ್ಮಿ ಇರುತ್ತೆ. ಯಾವುದು ಟ್ರೆಂಡಿಂಗ್ ಇರುತ್ತಲ್ಲ ಅದು ಪ್ರೈಸು ಕಮ್ಮಿ ಇರತ್ತೆ ಕಮ್ಮಿ ಇರುತ್ತೆ. ಅದು ನಾವು ತಿಳ್ಕೊಳಂಗೆ ಹೆಂಗೆ ನೋಡ್ರಿ ಹಂಗೆ. ಓಕೆ, ಒಂದೊಂದು ಪ್ರಾಡಕ್ಟು ಗೊತ್ತಾಗಲ್ಲ, ಎಷ್ಟು ಮಂದಿ ನಿಂತಾರಲ್ಲೋ ಮಾರ ಇಲ್ಲಿ. ಒಂದೊಂದು ಪ್ರಾಡಕ್ಟು ರೇಟ್ ಗೊತ್ತಿರೋದಿಲ್ಲ, ಒಂದೊಂದು ಪ್ರಾಡಕ್ಟು ರೇಟ್ ಗೊತ್ತಾ. ಏನು ಚೌಕಾಸಿ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಕಸ್ಟಮರು ದಿನ ವಯ ಐಟಮ್ ಗೊತ್ತಿರತ್ತೆ. ಅದಕ್ಕೆ ಏನಿದೆ ಮಾಲಕ ಒಂದೇ ರೇಟ್ ಹಚ್ಚಿರ್ತಾನೆ, ಅದು ಭಾಳ ಸಾಣೆತನ ಅಂತ ಹೇಳ್ತೀವಿ ನಾವು. ಓಕೆ ಓಕೆ ಇದು ಮತ್ತೆ ಕ್ಲಿಕ್ ಮಾಡಿ ಒಂದು ಮೂರು. ಓಕೆ, ಇದನ್ನು ಮತ್ತೆ ಇದನ್ನು ಕ್ಲಿಕ್ ಮಾಡಿ ಮತ್ತು ಇದನ್ನು ಯಪ್ಪ ಎರಡುನೂರು ರೂಪಾಯಿ ಮಾಲ್ ತೊಗೊಂಡೋದ್ಲಪ್ಪ ಎಲ್ಲಿ. ಓಕೆ, ಇದು ಮತ್ತು ಹಿಂಗೆ ಮಾಡಿ ಮಾಲಕ ಹಿಂಗೆ ವಿಚಾರ ಮಾಡ್ತಾನೆ ಏನೋ ಗೊತ್ತಿಲ್ಲ, ನಾನಂತೂ ಹಿಂಗೆ ವಿಚಾರ ಮಾಡಾಕೋತೀನಿ. ಇರಲಿ, ಬಹುಶಃ ಹಂಗೆ ವಿಚಾರ ಮಾಡ್ಬೋದು. ಓಕೆ, ಎ ಟಿ ಎಮ್ ತೊಗೊಂಬರೋರು ದೇವರಪ್ಪ ಯಪ್ಪ, ಪಟ್ನೆ ಕ್ಲಿಕ್ ಆಗ್ಬಿಡತ್ತೆ, ಚಿಂತೆನೇ ಇರೋದಿಲ್ಲ. ಓಕೆ, ಹಿಂಗಾಯ್ತು ನೋಡ್ರಿ game. ಹಿಂಗೆಲ್ಲ ನಾವು ಮಾಡ್ತಾ ಹೋದ್ರೆ ಈಗ ಮತ್ತೆ ಅಂಗಡಿ ಹಂಗೆ ದೊಡ್ಡದಾಗ್ತಾ ಹೋಗತ್ತೆ. ಏನು ಇದು ಸಸ್ಮ ಇಡಬೇಕು, ಇದಕ್ಕೊಂದು ಎಕ್ಸ್ಟ್ರಾ ಬಾಕ್ಸು ತರಬೇಕು ಅನ್ಸತ್ತೆ. ಅದು ನೋಡೋಣ ಇವಾಗ ಏನೈತಪ್ಪ ಅಂದ್ರೆ ಎಲ್ಲಿ ಇಡ್ಬೇಕಂದ್ರೆ ಗೊತ್ತಿಲ್ಲ. ಆದರೂ ಕೂಡ ಪ್ರಾಡಕ್ಟು ಹೊಸ ಪ್ರಾಡಕ್ಟ್ ಎಲ್ಲರ ಬಂದಿರತ್ತ. ನಾನು ಗೋಸ್ಟ್ ಔಟ್ ಇದು ನೋಡ್ಬೇಕು ನೋಡ್ರಿ, ಹದಿನೈದು ನೂರು ರೂಪಾಯ್ದು ಐತಿ. ಗೋಸ್ಟ್ ಔಟ್ ಅಂತ ಇದೆ, ಇದು ಹೊರ್ಗಡೆ ನಾವು ನೋಡಬೇಕು ಎಲ್ಲೈತದು. ಎಲ್ಲ ಒಂದೇ ಪ್ರಾಡಕ್ಟ್ ಅಂತ ನನಗೆ ಅನ್ಸಾಕತ್ತೈತೆ. ಆದರೆ ಇದು ಗೋಸ್ಟ್ ರೋಡು ಏನೋ ಅಂತ ಇದೆ. ಇದು ಕೂಡ ನಾವು ಆರ್ಡ್ರ್ ಮಾಡಿ ತರಿಸ್ಬಿಡ್ತಾ ಇದ್ದೀವಲ್ಲ, ರೊಕ್ಕ ಅದಾವು. ಓಕೆ, ಟೈಮಿಂಗ್ ಎಷ್ಟಿದೆ, ಎರಡು ನಿಮಿಟು ಫೋರ್ಟೀನ್. ಓಕೆ, ಎರಡು ನಿಮಿಟು ನಲ್ವತ್ತು ನಿಮಿಷ. ಓಕೆ, ಈ ಅಷ್ಟೊಂದಾಗ ನಾವು ನೋಡೋಣಂತ. ಇನ್ನೊಮ್ಮೆ ಇದು game ಆಗ ಮುಂದೆ ಹೋತಪ್ಪ ಅಂದ್ರೆ ಇನ್ನೊಮ್ಮೆ ಬಾ ಮಾಡಿ ಬಿಡ್ತೀನಿ ಈ ಒಂದು ವಿಡಿಯೋ. ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗ್ತಾ ಇದೆ. ಮತ್ತು ನೀವು ಮಾಡಬೇಕಾಗಿದ್ದು ನಮಗೆ ಸಪೋರ್ಟು ಹೆಂಗಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಬೇರೆ ಬೇರೆ ವಿಡಿಯೋಗೂ ಸಿಗಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಬೇಕು. ಮತ್ತು ಇದೇ ಥರ ಅಮೇಜಿಂಗ್ ನಮ್ಮ Karanataka ದಲ್ಲಿ ಈ ಥರ ಆಡೋರು ಎಲ್ಲರೂ ಸಿಗ್ತಾರಾ ಇಲ್ಲ ಅಂತ ನೀವು ನನಗೆ ಒಂದು ಕಾಮೆಂಟ್ ಮಾಡಿ. ಮತ್ತು ಇದೇ ಥರ ಒಂದು ಅಮೇಜಿಂಗ್ ಮತ್ತು ಡಿಫ್ರೆಂಟ್ ಗೇಮಿಗೆ welcome. ಇಲ್ಲಿಗೆ ಈ ಗೇಮು ಎಂಡ್ ಆಗ್ತಾ ಇದೆ. ಬಾಯ್, ನಮಸ್ಕಾರ, ಗುಡ್ ನೈಟ್. ರಾತ್ರಿ ಆಗ್ತಾ ಇದೆ, ಬಾಯ್ ಬಾಯ್.